ನಮಸ್ಕಾರ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ನಾವು ಒಂದಲ್ಲ ಒಂದು ಬೇಸರದ ವಿಚಾರಗಳನ್ನು ಕೇಳ್ತಾ ಇದ್ದೀವಿ. ಈ ವಿಚಾರದ ಬಗ್ಗೆ ಮಾತನಾಡೋಕ್ಕೆ ತುಂಬ ನೋವಾಗುತ್ತೆ. ಮಜಾ ಟಾಕೀಸಿನ ನಿರೂಪಕಿ ಇನ್ನಿಲ್ಲ. ಹೌದು, ವರಲಕ್ಷ್ಮಿ ಎಂದೇ ಫೇಮಸ್ ಆಗಿದ್ದ Aparna ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಸುಮಾರು ಐವತ್ತೊಂದು ವರ್ಷದ ಇವರು ಶ್ವಾಸಕೋಶದ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ದಾರೆ. ಇವರು ಇದ್ದಂಥ ರೀತಿ ನೋಡಿದರೆ ಯಾರಿಗೂ ಸಣ್ಣ ಅನುಮಾನ ಕೂಡ ಬಂದಿಲ್ಲ. ಕ್ಯಾನ್ಸರ್ ಇದೆ ಅಂತ ಅವರ ಕುಟುಂಬ ಸಂಬಂಧಿಕರಿಗಾಗಲಿ, ಸ್ನೇಹಿತರಿಗಾಗಲಿ ಅಥವಾ ಕೆಲಸ ಮಾಡೋ ಸ್ಥಳದಲ್ಲಿ ಕೂಡ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಅಷ್ಟೊಂದು ಲವಲವಿಕೆಯಿಂದ ಇರ್ತಾ ಇದ್ರು. ಯಾವಾಗಲೂ ನಗುಮುಖದ ಚೆಲುವೆ, ಗಾಂಭೀರ್ಯವಾದ ಮಾತು, ಅಚ್ಚ ಕನ್ನಡದ ಅಪ್ಪಟ ಕನ್ನಡತಿ. ಕ್ಯಾನ್ಸರ್ಗಾಗಿ ತುಂಬ ವರ್ಷದಿಂದ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರೂ ಕೂಡ ಕೆಲವು ಆಪ್ತರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಮಲ್ಲೇಶ್ವರಂನಲ್ಲಿ, ಈಗ ಬನಶಂಕರಿಯಲ್ಲಿದ್ದರು. ಮೂರು ದಿನಗಳ ಹಿಂದೆ ಮಾತ್ರ ಅವರನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿದ್ರಂತೆ. ಕ್ಯಾನ್ಸರ್ ಕೊನೆ ಸ್ಟೇಜ್ ಇರೋದ್ರಿಂದ ಇಂದು ತಮ್ಮ ಉಸಿರನ್ನು ಚೆಲ್ಲಿದ್ದಾರೆ. ಇವರ ತಂದೆ ಸಿನಿಮಾ ರಂಗದಲ್ಲಿ ಇದ್ದಿದ್ರಿಂದ ಇವರಿಗೆ ಸಿನಿಮಾ ರಂಗದಲ್ಲಿ ಈಸಿಯಾಗಿ ಒಳಗಡೆ ಹೋಗಲಿಕ್ಕೆ ಒಂದು ದಾರಿ ಸಿಕ್ತು. ಸಿನಿಮಾ ರಂಗದಲ್ಲಿ ಆಸಕ್ತಿ ಕೂಡ ಇತ್ತು. ಪುಟ್ಟಣ್ಣ ಕಣಗಾಲ್ ಅವರ ಮಸಣದ ಹೂ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ರು. ಅವರ ಕಣ್ಣುಗಳನ್ನು ನೋಡಿ ಪುಟ್ಟಣ್ಣ ಕಣಗಾಲ್ ಅವರು ಚಿತ್ರರಂಗಕ್ಕೆ ಸೇರಿಸೋದಕ್ಕೆ ಅವರ ತಂದೆಯನ್ನ ತುಂಬ ಫೋರ್ಸನ್ನು ಮಾಡಿದ್ರಂತೆ. ಇದಾದ ಬಳಿಕ ಸಾಲು ಸಾಲು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಚಕ್ರವರ್ತಿ, ಇನ್ಸ್ಪೆಕ್ಟರ್ ವಿಕ್ರಮ, ಒಂದಾಗಿ ಬಾಳು, ಒಂಟಿ ಸಲಗ, ಮಾತೃವಾತ್ಸಲ್ಯ, ನಮ್ಮೂರ ರಾಜ, ಸಂಗ್ರಾಮ ಹೀಗೆ ಹಲವಾರು ಚಿತ್ರಗಳಲ್ಲಿ ನಟಿಯಾಗಿ ನಟಿಸಿದ್ದಾರೆ. ಹಾಗೂ ಕೆಲವು ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ದಾರೆ. ಮೂಡಲಮನೆ, ಮುಕ್ತ, ನನ್ನರಸಿ ರಾಧೆ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಹೀಗೆ ಧಾರಾವಾಹಿಗಳಲ್ಲೂ ಕೂಡ ನಟಿಯಾಗಿ ನಟಿಸಿದ್ದಾರೆ. ಇ ಟಿ ವಿ ಕನ್ನಡದಲ್ಲಿ ಬರುತ್ತಿದ್ದಂಥ ಬಿಗ್ ಬಾಸ್ನ ಮೊದಲ ಸೀಸನ್ನಲ್ಲಿ ಸ್ಪರ್ಧಿಯಾಗಿ ಕಾಣಿಸಿಕೊಂಡಿದ್ರು. ಇವರು ಇತ್ತೀಚೆಗೆ ಮಜಾ ಟಾಕೀಸ್ನಲ್ಲಿ ವರಲಕ್ಷ್ಮಿ ಅಂತ ತುಂಬಾನೇ ಫೇಮಸ್ ಆಗಿದ್ರು. ಯಾವಾಗಲೂ ಗಾಂಭೀರ್ಯತೆಯಿಂದ ಇರೋರು ಕಾಮಿಡಿ ಹೇಗೆ ಮಾಡ್ತಾರೆ ಅನ್ನೋದೇ ಕುತೂಹಲ ಆಗಿತ್ತು. ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಡಿ ಡಿ ಚಂದನದಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಆಲ್ ಇಂಡಿಯಾ ರೇಡಿಯೋದಲ್ಲಿ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದೀಪಾವಳಿ ಆಚರಣೆಯ ಭಾಗವಾಗಿ ಸತತ ಅವರು ಎಂಟು ಗಂಟೆಗಳ ಕಾಲ ಪ್ರದರ್ಶನಗಳನ್ನು ನೀಡುವ ಮೂಲಕ ದಾಖಲೆಯನ್ನೇ ಸೃಷ್ಟಿಸಿದ್ದಾರೆ. ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಮೆಟ್ರೋಗೆ ಪ್ರಯಾಣಿಕರ ಬೋರ್ಡಿಂಗ್ ಮತ್ತು ಡಿ ಬೋರ್ಡಿಂಗ್ ರೆಕಾರ್ಡನ್ನು ಕೂಡ ಮಾಡಿದ್ದಾರೆ. ನಾವು ಮೆಟ್ರೋದಲ್ಲಿ ಪ್ರಯಾಣ ಮಾಡ್ತಾ ಇದ್ದರೆ ಅಲ್ಲಿ ಒಂದು ವಾಯ್ಸನ್ನು ಕೇಳ್ತಾ ಇರ್ತೀವಿ, ಧ್ವನಿಯನ್ನು ಕೇಳ್ತಾ ಇರ್ತೀವಿ. ಪ್ರಯಾಣಿಕರಿಗೆ ಗಮನದಲ್ಲಿ ಬಾಗಿಲುಗಳು ಎಡಕ್ಕೆ ಅಥವಾ ಬಲಕ್ಕೆ ತಿರುಗುತ್ತದೆ ಅಂತ ಈ ಥರ ಇನ್ಸ್ಟ್ರಕ್ಷನನ್ನು ಕೊಡ್ತಾ ಇರ್ತಾರೆ. ಅದರ ವಾಯ್ಸ್ ನಮ್ಮ Aparna ಅವರೇ ನೀಡಿದ್ದು.
ಇವರ ಸಾಧನೆಯನ್ನು ಇವರು ಎಂದಿಗೂ ಕೊಂಡಾಡಲೇ ಇಲ್ಲ. ಅವರು ತಮಗೆ ಸಿಕ್ಕಂಥ ಎಲ್ಲ ಜವಾಬ್ದಾರಿಗಳನ್ನು, ಪಾತ್ರಗಳನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ಎಲ್ಲರ ಮನಸ್ಸಲ್ಲಿ ಅಚ್ಚಳಿಯದಂತೆ ಉಳಿದುಕೊಂಡಿದ್ದಾರೆ. ಎಲ್ಲರ ಮನಸ್ಸನ್ನು ಭಾರ ಮಾಡಿ ಚಿರನಿದ್ರೆಗೆ ವರಲಕ್ಷ್ಮಿ ಜಾರಿದ್ದಾರೆ.